ಫ್ರೆಂಡ್ಸ್, ತುಂಬಾ ಬಿಸಿಲು ಜಾಸ್ತಿ ಆಗ್ತಾಯಿದೆ. ಈ ಬಿಸಿಲಿಗೆ ಏನಾದರೂ ಒಂದು ತಂಪಾಗಿರೋದನ್ನು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನೀವು ಕಂಪ್ಲೀಟ್ ನೋಡಿ ಗೊತ್ತಾಗುತ್ತೆ ಇದು ಹೇಗಿದೆ ಮತ್ತು ಹೇಗೆ ಬಂದಿದೆ ಅಂತ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಇದು ನಾನು ಮಾಡ್ತಾ ಇರೋದು ಇವನ್ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಈಗ ನಾನು ಹಾಲು ಬಳಸ್ತೇನೆ, ತೆಂಗಿನಕಾಯಿ ಹಾಲನ್ನು ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ತೆಂಗಿನಕಾಯಿಯನ್ನು ಒಂದು ತೆಂಗಿನಕಾಯಿ ಮತ್ತು ಅದ್ರ ಜೊತೆಗೆ ಅರ್ಧ, ಅಂದರೆ ಒಂದೂವರೆ ತೆಂಗಿನಕಾಯಿನಷ್ಟು ನಾನು ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಬೇಕಾದರೆ ನೀವು ತುರಿದಾದರೂ ಇಟ್ಕೋಬೋದು, ಇಲ್ಲ ಅಂದರೆ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಇದಕ್ಕೆ ಒಂದು ಲೋಟದಷ್ಟು ನೀರು ಇವಾಗ ನಾನು ಅಳತೆ ಆ ಥರ ಏನೂ ಇಲ್ಲ, ಸುಮ್ಮನೆ ನಾನು ಒಂದು ಅಂದಾಜಲ್ಲಿ ಒಂದು ಲೋಟ ಫಸ್ಟು ಹಾಲು ತೆಕ್ಕೋಬೇಕಂದ್ರೆ ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಬೇಕಾದರೆ ನೀವು ಒಂದು ತೆಂಗಿನಕಾಯಲ್ಲಿ ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಹಾಲು ಚೆನ್ನಾಗಿ ಬರುತ್ತಲ್ವ, ಜಾಸ್ತಿ ಬರುತ್ತೆ, ಹಾಗಾಗಿ ಒಂದೂವರೆ ಅಷ್ಟು ಹಾಕ್ಕೊಂಡಿರೋದು. ನೋಡಿ, ಇವಾಗ ಈ ಥರ ಫಸ್ಟ್ ಹಾಲನ್ನು ತೆಕ್ಕೋಬೇಕಂದ್ರೆ ನೀರನ್ನು ಸ್ವಲ್ಪ ಕಡಿಮೆ ಯೂಸ್ ಮಾಡಿಕೊಂಡು ಅದು ಗಟ್ಟಿಗಿರುತ್ತೆ ತುಂಬಾ ಚೆನ್ನಾಗಿ, ಅಂದರೆ ತುಂಬ ತಿಕ್ಕಾಗಿ ಬರುತ್ತೆ. ಹಾಗಾಗಿ ಒಂದು ಫಸ್ಟ್ ಮೆಥಡಲ್ಲಿ ಈ ಥರ ತೆಗೆದು ಇಟ್ಕೊಂಡು ಮತ್ತೆ ಇವಾಗ ನೋಡಿ, ಇದನ್ನ ನೀರನ್ನೆಲ್ಲ ಇದು ಹಾಲು ತೆಕ್ಕೋತೀವಲ್ವ, ಇದು ತೆಗೆದಿದ್ದಾದಮೇಲೆ ಮತ್ತೆ ಮಿಕ್ಸಿ ಜಾರಲ್ಲಿ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಇನ್ನೊಂದು ಲೋಟದಷ್ಟು ನೀರು ಹಾಕಿ ಮತ್ತೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ನೋಡಿ, ಫಸ್ಟ್ ಸರಿ ಆದಮೇಲೆ ಇದನ್ನು ಹಾಕ್ಕೊಂಡು ಮತ್ತೆ ಮಿಕ್ಸಿಯಲ್ಲಿ ಒಂದು ಲೋಟ ನೀರು ಹಾಕ್ಬಿಟ್ಟು ಮತ್ತೆ ರುಬ್ಕೊಂಡು ಹಾಲು ತೆಕ್ಕೊಂಡು, ಇದು ಸ್ವಲ್ಪ ಗಟ್ಟಿಗಿರಲ್ಲ, ನಾವು ಫಸ್ಟು ಟೈಮ್ ಮಾಡಿದಾಗ ಚೆನ್ನಾಗಿರುತ್ತೆ, ಅದು ಗಟ್ಟಿ ಬರುತ್ತೆ ಹಾಲು. ಇದು ಸ್ವಲ್ಪ ನೋಡಿ ತೆಳ್ಳಗೆ ಬರುತ್ತೆ. ಇದೇ ಥರ ಮೂರು ಸರಿ, ಮೂರರಿಂದ ನೀವು 4 ಸತಿ, ನಾನಂತೂ ಆಲ್ಮೋಸ್ಟು 4 ಸರಿ ಮಾಡ್ಕೊತೀನಿ, ಯಾಕಂದರೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ. ಈಗ ಲಾಸ್ಟಲ್ಲಿ ಇರುತ್ತಲ್ವ, ಅದನ್ನು ನಾವು ಬೇಕಾದರೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೋಬೋದು. ಇವಾಗ ಬೇಳೆ ಸಾಂಬಾರೆಲ್ಲ ಮಾಡ್ತೀವಲ್ವ, ಅದಕ್ಕೆ ಚೆನ್ನಾಗಿ ಅದು ತೆಗೆದಿಟ್ಕೊಂಡು ಚೆನ್ನಾಗಂದರೆ ಹಿಂಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ನಮಗೆ. ಆವಾಗ ಅದನ್ನು ನಾವು ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ನೋಡಿ, ಇದು ಮೂರನೇದು ನನಗೆ. ಇದನ್ನು ತೆಗೆದು ನಾನು ಸಪ್ರೇಟ್ ಇಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ತುಪ್ಪ ನೋಡಿ ಫ್ರೆಶ್ ಆಗಿ ಕರಗಿಸಿ ಇಟ್ಕೊಂಡಿದ್ದೆ, ಹಾಗಾಗಿ ಅದನ್ನು ಲಾಸ್ಟಲ್ಲಿರೋದನ್ನು ಪಕ್ಕ ಒಂದು ಕಪ್ಪಲ್ಲಿ ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದು ಗೋಧಿದು ಶಾವಿಗೆ ಬರುತ್ತೆ, ಗೋಧಿ ಶಾವಿಗೆ. ಇದನ್ನು ಒಂದು 3/4 ಕಪ್ಪಷ್ಟು ಶಾವಿಗೆನ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ಹುರಿಬೇಕಾಗುತ್ತೆ. ಇವನ್ ಶಾವಿಗೆ ಹುರಿದಿರೋದಿದ್ರೂ ಸ್ವಲ್ಪ ಒಂದೆರಡು ನಿಮಿಷ ನೀವು ಚೆನ್ನಾಗಿ ಈ ಥರ ತುಪ್ಪದಲ್ಲಿ ಬಾಡಿಸ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಬಾಡಿಸ್ಕೊಳ್ಳೇಬೇಕಾಗುತ್ತೆ. ನೋಡಿ, ಒಂದೆರಡು ನಿಮಿಷ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ವ, ಅಲ್ಲಿ ತನಕ ಹುರಿಬೇಕು ಶಾವಿಗೆನ. ಇದಾದಮೇಲೆ ಇದಕ್ಕೇ ನಾನು ಸಾಬುದಾನನ ನೆನೆಸಿಟ್ಕೊಂಡಿದ್ದೆ. ಅಂದರೆ ಅದು ನೆನೆಸಿಲ್ಲ ಅಂದರೆ ಸ್ವಲ್ಪ ಅದು ನಮಗೆ ಸಾಫ್ಟ್ ಆಗಲ್ಲ, ತುಂಬ ಅದು ಮೆತ್ತಗೆ ಬರಲ್ಲ. ಹಾಗಾಗಿ ಇದಾದರೆ ನಮಗೆ ಬೇಗ ಬೆಂದೋಗುತ್ತೆ. ಶಾವಿಗೆ ಬಿಸಿ ಮಾಡಿದ ತಕ್ಷಣ ನಮಗೆ ಬೇಗ ಬೆಂದೋಗುತ್ತೆ, ಅದು ಸಾಬುದಾನ ಸ್ವಲ್ಪ ಬೇಯಲ್ಲ. ಹಾಗಾಗಿ ಇದನ್ನು ನೋಡಿ ಒಂದು 3 ಅವರ್ಸು ಚೆನ್ನಾಗಿ ಬೆಳಿಗ್ಗೆನೇ ನಾನು ನೆನೆಸಿಟ್ಕೊಂಡಿದ್ದೆ, ನೆಂದಿದೆ ಇದು. ಬೇಕಾದರೆ ಇದನ್ನು ನೀರಿರುತ್ತೆ ಕೆಳಗಡೆ, ಏನಾದರೂ ಸ್ವಲ್ಪ ನೀರಿದ್ದರೆ ಆ ನೀರನ್ನು ತೆಗೆದುಬಿಟ್ಟು ನೋಡಿ ಈ ಥರ ಸ್ವಲ್ಪ ನೋಡಿ ನೀರು ಉಳ್ಕೊಂಡಿತ್ತು. ಹಾಗಾಗಿ ಆ ನೀರು ತೆಗೆದು ನಾನು ಎಲ್ಲ ಹಾಕ್ಕೊಂಡು ಆ ತುಪ್ಪದಲ್ಲಿ 1 ನಿಮಿಷ ಫ್ರೈ ಮಾಡ್ಕೋಬೇಕಷ್ಟೆ. ತುಂಬ ಹೊತ್ತೇನು ಉರಿಯೋದು ಬೇಡ, ಅದು ಮತ್ತೆ ಅಂಟಾದಾಗ ಆಗ್ಬಿಟ್ಟು ಬಾಣಲೆಗೆ ನಿಮಗೆ ಅಂಟ್ಕೊಳ್ಳುತ್ತಲ್ವ. ನೋಡಿ ಇದರಲ್ಲಿ ನಾನು 1 ಕಪ್ಪಷ್ಟು ನೆನೆಸ್ಕೊಂಡಿದ್ದೆ. ನಾನು ಯಾವ ಕಪ್ಪಲ್ಲಿ ತೋರಿಸ್ದೆ ಅಲ್ವಾ, 3/4 ಕಪ್ಪಷ್ಟು ಶಾವಿಗೆ ಆದರೆ 1 ಕಪ್ಪಷ್ಟು ಸಾಬುದಾನನ ನೆನೆಸಿ ಇಟ್ಕೊಂಡಿದ್ದೆ. ನೋಡಿ 1 ನಿಮಿಷ ಆದಮೇಲೆ ಒಂದು 3/4 ಕಪ್ಪಷ್ಟು ನೀರು, ನಾನು ತಣ್ಣೀರನ್ನೇ ಸೇರಿಸ್ಕೊತಾ ಇದ್ದೀನಿ. ಬೇಕಾದರೆ ಬಿಸಿನೀರು ಬೇಕಂದರೆ ಸೇರಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ತಣ್ಣೀರು ಸೇರಿಸ್ಕೊಂಡು ಒಂದೇ ಒಂದು ನಿಮಿಷ ಇದು ನೀರಲ್ಲಿ ಸ್ವಲ್ಪ ಸಾಫ್ಟ್ ಆಗಬೇಕಷ್ಟೆ. ಇದು ಕೆಳಗಡೆ ತಳ ಎಲ್ಲ ಹಿಡಿಯುತ್ತಲ್ವ, ಅದು ಆಗಬಾರ್ದು ಅಂತ ಹೇಳಿ ತಣ್ಣೀರನ್ನೇ ಹಾಕಿ 1 ನಿಮಿಷ ಬಿಟ್ಟರೆ ಅದು ಬೇಗ ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ. ನೋಡಿ ಈಗ ಎಷ್ಟು ಗೊತ್ತಾಗ್ತಾ ಇದೆಯಲ್ಲ, ನೀರೆಲ್ಲ ಫುಲ್ ಬೇಗನೆ ಡ್ರೈ ಆಗುತ್ತೆ. ಅಷ್ಟು ಸಾಕು. ಅದಾಗಿದ ತಕ್ಷಣ ನಾನು ಏನು ಇವಾಗ ತೆಂಗಿನಕಾಯಿ ಹಾಲೆಲ್ಲ ಮಾಡಿ 2 ಹಾಲು ತೆಗೆದಿಟ್ಕೊಂಡಿದ್ದೀನಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ, ಮತ್ತು ಆ ಟೈಮಲ್ಲಿ ಉರಿ ಜಾಸ್ತಿ ಇರಬಾರ್ದು, ಫ್ಲೇಮ್ನ ನಾವು ಕಡಿಮೆ ಇಟ್ಕೊಂಡು ಹಾಕೋಬೇಕಾಗತ್ತೆ. ನೋಡಿ ಇವಾಗ ನಾನು 2 ಹಾಲು ತೆಗೆದಿಟ್ಟಿರೋದನ್ನು ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಫಸ್ಟು ಒಂದು ಅರ್ಧ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಉಳಿದದನ್ನು ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಈ ಹದದಲ್ಲಿ ಸ್ವಲ್ಪ ಗಟ್ಟಿನೇ ಇದೆ. ಗಟ್ಟಿ ಇರಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಮತ್ತೆ ಇವಾಗ ನಾನು ನೆಕ್ಸ್ಟ್ ಇನ್ನೂ ಒಂದು ಸರಿ ಹಾಲು ತೆಕ್ಕೊಂಡಿರ್ತೀನಲ್ವ, ಅದನ್ನು ಅಷ್ಟೇ, ಅದು ಮೂರನೇದು ಬರುತ್ತೆ. ಇವಾಗ ಇದೇ ಥರ ನೀವು 3ರಿಂದ ನೀವು 4 ತೆಂಗಿನಕಾಯಿ ಹಾಲನ್ನ ತೆಗೆದು ಸೇರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ನಿಜವಾಗ್ಲೂ ನೀವು ಒಂದ್ಸತಿ ಈ ಮೆಥಡಲ್ಲಿ ಮಾಡ್ಕೊಂಡು ನೋಡಿ. ಈಗ ನೀವು ಬೇರೆ ಬೇರೆ ಮೆಥಡಲ್ಲಿ ಮಾಡಿರ್ತೀರ, ಆದರೆ ಈ ಮೆಥಡಲ್ಲಿ ಒಂದ್ಸತಿ ನೀವು ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ಒಂದೇ ಸರಿಗೆ ಎಲ್ಲ ಖಾಲಿ ಆಗುತ್ತೆ. ನೋಡಿ ಇವಾಗ ನಾನು ಅದನ್ನು ಹಾಕಿ ಒಂದೆರಡು ನಿಮಿಷ ಕಡಿಮೆ ಅಂದರೆ ನಿಧಾನಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ಈಗ ಹಾಲು ಒಡೆಯೋ ಚಾನ್ಸಸ್ ಇರುತ್ತಲ್ವ, ಹಾಗಾಗಿ ಏನೂ ಆಗಲ್ಲ, ಒಡೆಯೋದು ಆ ಥರ ಏನೂ ಆಗಲ್ಲ. ನೋಡಿ ಗಟ್ಟಿ ಆದಮೇಲೆ ಈ ಹದದಲ್ಲಿ ಬರುತ್ತೆ ನಮಗೆ. ಇದಕ್ಕೆ ಮತ್ತೆ ಇನ್ನು ಉಳ್ದದೇನಿತ್ತಲ್ವ ಎಲ್ಲ ಹಾಲನ್ನು ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಕಡಿಮೆ ಉರಿಯಲ್ಲೇ ಬೇಯಿಸ್ಕೋಬೇಕು. ನಿಮಗೆ ಇಷ್ಟೊಂದು ಬೇಡ, ನಿಮಗೆ ಅಂದರೆ ಇಷ್ಟು ಥಿಕ್ನೆಸ್ ಬೇಡ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ನಾನು ನೀರು ಬೇಡ ಅಂತ ಹೇಳಿ, ಯಾಕಂದರೆ ನಿಮಗೆ ನೀರು ಸೇರಿಸ್ಕೊಂಡು ಮಾಡೋದೇ ಬೇರೆ ಟೇಸ್ಟ್ ಇರುತ್ತೆ, ಇದೇ ಬೇರೆ ಟೇಸ್ಟ್ ಬರುತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿನ ಕುಟ್ಬಿಟ್ಟು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಲು ತೆಂಗಿನಕಾಯಿ ಹಾಲು ಹಾಕಿ ಮಾಡ್ತೀನಲ್ವ, ಇದಂತೂ ನನ್ನ ಮಗನಿಗೆ ತುಂಬ ಅಂದರೆ ತುಂಬ ಇಷ್ಟ. ಇವಾಗ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಇವಾಗ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಇದಕ್ಕೆ ನೀವು ಸಕ್ಕರೆ ಬೇಕಾದರೆ ಹಾಕೋಬೋದು. ನಾನು ಸ್ವಲ್ಪ ಸಕ್ಕರೆ ಕಡಿಮೆ ಹಾಕೋದು, ಸಕ್ಕರೆ ಕಡಿಮೆ, ಹಾಗಾಗಿ ಬೆಲ್ಲ ಇತ್ತು, ಆರ್ಗ್ಯಾನಿಕ್ ಬೆಲ್ಲ ಇದೆಯಲ್ವ, ಅದನ್ನು ನಾನು ಸ್ವಲ್ಪ ಕರಗಿಸಿ ಇಟ್ಕೊಂಡಿರ್ತೀನಿ. ಈಗ ಈ ಥರ ಬೇಕಾಗುತ್ತಲ್ವ ಪಾಯಸ ಎಲ್ಲ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಯಾವುದೇ ಸ್ವೀಟ್ ಮಾಡಿದ್ರೂ ತಕ್ಷಣಕ್ಕೆ ಬೇಗ ಆಗುತ್ತೆ ಅಂತ ಹೇಳಿ ನಾನು ಅದು ಬೆಲ್ಲನ ಕರಗಿಸಿಟ್ಕೊಂಡಿದ್ದೆ. ಬೆಲ್ಲ ನಿಮ್ಗೆ ನೋಡಿಕೊಂಡು ಟೇಸ್ಟ್ ನೋಡಿಕೊಂಡು ನಿಮಗೆ ಈ ಥರ ಅಂದರೆ ಹದದಲ್ಲಿ ನಿಮ್ಗೆ ಎಷ್ಟು ಬೇಕು ಸ್ವೀಟ್ ಹಿಡಿಸುತ್ತೆ ಅಂದರೆ ಹಾಕಿ, ಇಲ್ಲ ಅಂದರೆ ನೋಡಿಕೊಂಡು ಇದನ್ನು ಯೂಸ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟನ್ನು ಹಾಕೋಬೋದು. ನೋಡಿ ಇವಾಗ ಹದ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ಒಂದು ಹದದಲ್ಲಿದ್ದರೆ ತುಂಬ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ನೀವು ಏನಾದರೂ ಡ್ರೈ ಫ್ರೂಟ್ಸು ನೀವು ಏನು ಯೂಸ್ ಮಾಡ್ತೀರಾ ಮಾಡ್ಕೊಳ್ಳಿ. ಏನು ಬೇಡ ಅಂದರೆ ಪ್ಲೈನಾಗಿ ಇಷ್ಟಿದ್ರೇ ಸಾಕಾಗುತ್ತೆ. ನೋಡಿ ಇವಾಗ ಇದನ್ನು ಸ್ವಲ್ಪ ನೀವು ತಣ್ಣಗೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬಿಸಿ ಬಿಸಿಯಲ್ಲೇ ತಿನ್ನಲಿಕ್ಕೆ ಅಂತ ಹೇಳಿ ಕಪ್ಪಲ್ಲಿ ಹಾಕಿ ಇಟ್ಟಿದ್ದೀನಿ. ಬೇಕಾದರೆ ನೀವು ನೋಡಿ ಒಂದು ಸತಿ ಮಾಡಿ. ಒಂದು ಬೌಲ್ ಒಬ್ರಿಗೆ ಕೊಟ್ಟರೆ ಅದು ಖಂಡಿತವಾಗ್ಲೂ ಸಾಲಲ್ಲ, ಮತ್ತೆ ಬೇಕು ಅಂದ್ಬಿಟ್ಟು ಕೇಳಿಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನನ್ನಿಸ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಸೆಷನಲ್ಲಿ ತಿಳಿಸಿ. ನೀವು ಏನಾದರೂ ಈ ಥರ ಮಾಡ್ತಾಯಿದ್ದೀರಾ, ಬೇರೆ ಥರ ಏನಾದರೂ ಮಾಡ್ತಾಯಿದ್ದೀರಾ ಅಂತ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.